ಚೊಚ್ಛಲ ಮಹಾರಾಣಿ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದು ಪಂದ್ಯಾವಳಿಗಾಗಿ ಮಹಿಳಾ ಕ್ರೀಡಾಪಟುಗಳ ಪ್ರತಿಭಾನ್ವೇಷಣೆ ನಡೆಸಿದ ಮೈಸೂರು ವಾರಿಯರ್ಸ್. ಜುಲೈ ಇಪ್ಪತ್ತೇಳು, ಎರಡು ಸಾವಿರದ ಇಪ್ಪತ್ತೈದು, ಬೆಂಗಳೂರು: ಭಾರತದ ಪ್ರಮುಖ ಅಗರಬತ್ತಿ ತಯಾರಕರಾದ ಎನ್ಆರ್ ಗ್ರೂಪ್ ಅಧೀನದ ಮೈಸೂರು ವಾರಿಯರ್ಸ್ ಕ್ರಿಕೆಟ್ ತಂಡವು ಚೊಚ್ಛಲ ಮಹಾರಾಣಿ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದು ಕೆಎಸ್ಸಿಎ ಟಿ ಇಪ್ಪತ್ತು ಪಂದ್ಯಾವಳಿಯಲ್ಲಿ ತನ್ನ ತಂಡವನ್ನು ಪ್ರತಿನಿಧಿಸಬಲ್ಲ ಮಹಿಳಾ ಕ್ರೀಡಾಪಟುಗಳಿಗಾಗಿ ಬೆಂಗಳೂರಿನ ಜಸ್ಟ್ ಕ್ರಿಕೆಟ್ ಅಕಾಡೆಮಿಯಲ್ಲಿ ಪ್ರತಿಭಾನ್ವೇಷಣಾ ಕಾರ್ಯಕ್ರಮವನ್ನು ನಡೆಸಿತು. ವಿಶೇಷವೆಂದರೆ ಈ ಕಾರ್ಯಕ್ರಮದಲ್ಲಿ ಭಾರತ ಟೆಸ್ಟ್ ತಂಡದ ಕ್ರಿಕೆಟ್ ಆಟಗಾರ್ತಿ ಶುಭಾ ಸತೀಶ್ ಮತ್ತು ಹಲವಾರು ರಾಜ್ಯ ಮಟ್ಟದ ಕ್ರಿಕೆಟ್ ಆಟಗಾರ್ತಿಯರು ಪಾಲ್ಗೊಂಡರು. ಮಹಾರಾಜ ಟ್ರೋಫಿ ಕೆಎಸ್ಸಿಎ ಟಿ ಇಪ್ಪತ್ತು ಪಂದ್ಯಾವಳಿಯ ಯಶಸ್ಸಿನ ಆಧಾರದಲ್ಲಿ ಈ ವರ್ಷ ಇದೇ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯು ಮಹಿಳಾ ಕ್ರಿಕೆಟಿಗರಿಗಾಗಿ ಮಹಾರಾಣಿ ಟ್ರೋಫಿ ಟಿ ಇಪ್ಪತ್ತು ಪಂದ್ಯಾವಳಿ ಆಯೋಜಿಸಲಾಗಿದ್ದು, ಈ ನಿಟ್ಟಿನಲ್ಲಿ ಮೈಸೂರು ವಾರಿಯರ್ಸ್ ತಂಡವು ಪ್ರತಿಭಾನ್ವೇಷಣಾ ಕಾರ್ಯಕ್ರಮ ನಡೆಸಿದೆ. ಜುಲೈ ಇಪ್ಪತ್ತೊಂಬತ್ತರಂದು ಕೆಎಸ್ಸಿಎಯಲ್ಲಿ ಕ್ರೀಡಾಪಟುಗಳ ಹರಾಜು ಕಾರ್ಯಕ್ರಮ ನಡೆಯಲಿದೆ. ಕಲ್ಯಾಣಿ ಬೆಂಗಳೂರು blasters, Mysuru warriors, Mangaluru dragons, Hubballi tigers ಮತ್ತು ಶಿವಮೊಗ್ಗ ಲಯನ್ಸ್ ಸೇರಿದಂತೆ ಒಟ್ಟು ಐದು ಮಹಿಳಾ ತಂಡಗಳು ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಲಿವೆ ಭಾಗವಹಿಸಲಿವೆ. ಸೈಕಲ್ ಪ್ಯೂರ್ ಅಗರಬತ್ತಿ ಮಹಾರಾಣಿ ಟ್ರೋಫಿ ಪಂದ್ಯಾವಳಿಗೆ ಬೆಂಬಲವಾಗಿ ನಿಂತಿದ್ದು, ಈ ವರ್ಷದ ಅತ್ಯುತ್ತಮ ಕ್ರೀಡಾಪಟುವಿಗೆ ಟ್ರಸ್ಟೆಡ್ ಪ್ಲೇಯರ್ ಪ್ರಶಸ್ತಿಯನ್ನು ನೀಡಲಿದೆ.
ನಮಸ್ಕಾರ, ನನ್ನ ಹೆಸರು ಕರುಣಾ ಜೈನ್ ಅಂತ, ಮೈಸೂರು ವಾರಿಯರ್ಸ್ ಹೆಡ್ ಕೋಚು. ಇವತ್ತು ಟ್ರಯಲ್ಸ್ ನಡೆದಿದೆ. Around two fifty to three hundred participants ಬಂದಿದ್ದಾರೆ. ಒಳ್ಳೆ ರೀತಿ ಯಂಗ್ಸ್ಟರ್ಸ್ ಕಂಡು ಬಂದಿದ್ದಾರೆ. I think Karnataka future ತುಂಬ ಚೆನ್ನಾಗಿದೆ. ಟ್ರಯಲ್ಸಲ್ಲಿ ಏನು ನೋಡ್ತಾ ಇದ್ದೀವಿ ಅಂದರೆ ಮೇನ್ಲಿ ಆಲ್ರೌಂಡರ್ಸ್ ನಾವು ನೋಡ್ತಾ ಇದ್ದೀವಿ, ಯಾಕೆಂದರೆ ಟಿ ಟ್ವೆಂಟಿನಲ್ಲಿ ಬೇಕಾಗಿರೋದು ಆ ಫಾರ್ಮ್ಯಾಟಲ್ಲಿ. ಬಟ್ ಓವರ್ ಆಲ್ ಪಿಕ್ಚರ್ ನೋಡೋಕೆ ಹೋದರೆ I think Karnataka senior cricketers ತುಂಬ ಚೆನ್ನಾಗಿ ಮಾಡಿದ್ದಾರೆ ಲಾಸ್ಟ್ ಎರಡು ಮೂರು ಸೀಸನಿಂದ. ಕೋರ್ ಅವ್ರನ್ನ ಇಟ್ಕೊಂಡು ಆಡ್ತೀರಿ. ಬಟ್ ಅಗೇನ್ ಯಂಗ್ ಟ್ಯಾಲೆಂಟು, ಔಟ್ಸ್ಕರ್ಟ್ಸಿಂದ ಬರೋರ ಆಪರ್ಚುನಿಟೀಸ್, ಟ್ಯಾಲೆಂಟ್ ಇದ್ದರೆ ಖಂಡಿತ ಅವ್ರನ್ನ ಟೀಮಲ್ಲಿ ತೊಗೊಂಡೇ ತೊಗೊತೀರಿ. ಆಕ್ಷನ್ಸು ಬರೋದಿದೆ, ಪ್ರಿಪ್ರೇಷನ್ಸ್ ಚೆನ್ನಾಗಿದೆ. ಸೊ ಕೂತಿದ್ದೀವಿ ನಮ್ಮ ಕೋರ್ ಟೀಮ್ ಜೊತೆ, ಒಂದು ನಾಲ್ಕೈದು ಅವ್ರ ಜೊತೆ. ಸೊ ಡಿಸ್ಕಷನ್ ನಡೀತಾ ಇದೆ, ಯಾರು ಬೇಕು ಯಾರು ಬೇಡ ಅಂತ. ಬಟ್ ಅಗೇನ್ ಫಸ್ಟ್ ಟೈಮ್ ನಡೀತಾ ಇರೋದ್ರಿಂದ ಸ್ವಲ್ಪ ಎಫರ್ಟ್ಸ್ ಹಾಕಬೇಕಾಗತ್ತೆ ನಮ್ಮ ಕಡೆಯಿಂದ. ಸೊ ಫಸ್ಟ್ ಸ್ಟಾರ್ಟ್ ಇಂಪಾರ್ಟೆಂಟ್ ಇತ್ತು ನಮಗೆ. ಇದು ಕಾಯ್ತಾ ಇದೆ ಒಂದು ಎರಡು ಮೂರು ವರ್ಷದಿಂದ. ಬಟ್ ಈ ಸತಿ ಬಂದಿರೋದು ತುಂಬ ಖುಷಿ ಆಗುತ್ತೆ. ಹೀಗೆ ಮುಂದೆ ನಡ್ಕೊಂಡು ಹೋಗಲಿ ಅಂತ ನಾನು ಆಶಯಿಸ್ತೀನಿ. Thank you. Fifteen players select ಆಗ್ತಾರೆ ಒನ್ ಟೀಮಲ್ಲಿ, ಸೇಮ್ ಆ್ಯಸ್ ಮೆನ್ಸ್ ಕ್ರಿಕೆಟ್. ಹುಬ್ಳಿ, ಧಾರವಾಡದಿಂದ ಸುಮಾರು ಜನ ಬಂದಿದ್ದಾರೆ. ಮೈಸೂರು ತುಂಬ ಜನ ಬಂದಿದ್ದಾರೆ. ಅಪಾರ್ಟ್ ಫ್ರಮ್ ಬ್ಯಾಂಗ್ಳೂರ್ ಕೋರ್ ಇರೋದ್ರಿಂದ I think all over ಉಡುಪಿಯಿಂದ ಒಂದು ಒಳ್ಳೆ ಟ್ಯಾಲೆಂಟ್ ಕಂಡು ಬಂದಿದೆ. ಮ್ಯಾಂಗ್ಳೂರಿಂದ ಸುಮಾರು ಜನ ಬಂದಿದ್ದಾರೆ.
गुड आफ्टरनून सबके लिए। मेरा नाम अकफिन रूही है, मैं धारवाड़ से हूँ और मैं बैटिंग ऑलराउंडर हूँ, मीडियम पेस बॉलिंग करती हूँ और सब लोग बोलते हैं अच्छी फील्डर भी हूँ, सो लगता है। और इधर अच्छा अपॉर्चुनिटीज़ मिल रहा है हम लोग को। मैसूर महारानी ट्रॉफी के लिए हम लोग को सिलेक्शंस रखा है, तो I I hope it go well. So all the best to everyone and for me also.
ನಮಸ್ಕಾರ, ನಾನು ಹರ್ಷಿತಾ ಕೃಷ್ಣಮೂರ್ತಿ. ನಾನು ಮೈಸೂರು ವಾರಿಯರ್ಸ್ ಆ, ಆ, ಮಹಿಳೆ ತಂಡದ ಸ್ಟ್ರೆಂತ್ ಆ್ಯಂಡ್ ಕಂಡೀಷ್ನಿಂಗ್ ಕೋಚ್. ಇವತ್ತು ಓಪನ್ ಟ್ರಯಲ್ಸ್ ಇದೆ ಜಸ್ಟ್ ಕ್ರಿಕೆಟ್ ಅಕಾಡೆಮಿಯಲ್ಲಿ. ನಾವು ನೋಡ್ದಂಗೆ ತ್ರೀ ಹಂಡ್ರೆಡ್ ಪ್ಲಸ್ ಹುಡುಗಿರು ಬಂದಿದ್ದಾರೆ ಟ್ರಯಲ್ಸ್ ಕೊಡೋಕ್ಕೆ. ಇನ್ಫ್ಯಾಕ್ಟ್ ತುಂಬ ಖುಷಿ ಆಗ್ತಾ ಇದೆ ಇಷ್ಟು ಜನನ ಟ್ರಯಲ್ಸಲ್ಲಿ ನೋಡಿ. ಸೊ ನೋಡೋಣ ಹೇಗೆ ಟೀಮ್ ಬ್ಯಾಲೆನ್ಸ್ ಆಗುತ್ತೆ. ಅದಾದಮೇಲೆ we'll see, we'll work on their strengths and try to have a good tournament. Training ಇದೆ. ಇವಾಗ ಟೀಮ್ ಶಾರ್ಟ್ ಲಿಸ್ಟ್ ಆದಮೇಲೆ ಟ್ರೈನಿಂಗ್ ಪ್ಲ್ಯಾನ್ಸ್ ಮುಂದೆ ಏನು ಅಂತ ಡಿಸೈಡ್ ಮಾಡ್ತೀವಿ.